ಹಾಯ್ ಸ್ನೇಹಿತರೆ, ಎಚ್ ವೈ ಕುಟುಂಬಕ್ಕೆ ಮತ್ತೊಮ್ಮೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ? ಹಾಗಿದ್ದರೆ ಮರದೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನಂತರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.
ಇವತ್ತಿನ ಸ್ಪೆಷಲ್ ಏನಂತ ನೋಡ್ತೀರಾ? ಮಂಗಳೂರು ಸ್ಪೆಷಲ್ ಗೋಳಿ ಬಜೆ. ಗೋಳಿ ಬಜೆ ರೆಸಿಪಿ ನೀವು ಎಲ್ಲಾದರೂ ಕೇಳಿದ್ರಾ? ಕೇಳಿಲ್ವಾ? ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮತ್ತೆ ಏಕೆ ತಡ, ನೋಡ್ಕೊಳ್ಳೋಣ.
ಬೇಕಾಗುವ ಸಾಮಗ್ರಿಗಳು: ಮೈದಾ ಹಿಟ್ಟು ಈ ಪ್ರಮಾಣದಲ್ಲಿ ತೊಗೊಂಡಿದ್ದೀವಿ, ಒಂದು ಬಾಕ್ಸ್ನಷ್ಟು. ಒಂದು ಬೌಲ್ನಷ್ಟು ಮೊಸರು ತೊಗೊಂಡಿದ್ದೀವಿ.
ಈ ಪ್ರಮಾಣದಲ್ಲಿ ನಾವು ಕೊಬ್ಬರಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀವಿ.
ಎರಡು ಹಸಿ ಮೆಣಸಿನಕಾಯಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಉಪ್ಪು ರುಚಿಗೆ, ಒಂದು ಚಮಚ ಜೀರಿಗೆ, ಹತ್ತರಿಂದ ಹದಿನೈದು ಕಾಳುಮೆಣಸು, ಚಿಟಿಕೆ ಸೋಡಾ ಪುಡಿ, ಎರಡು ಚಮಚದಷ್ಟು ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೇವೆ. ಮೊದಲಿಗೆ ನಾವಿಲ್ಲಿ ಕಾಳು ಮೆಣಸನ್ನು ಕುಟ್ಕೊಳ್ಳೋಣ ಬನ್ನಿ. ತುಂಬ ಚಿಕ್ಕಕ್ಕೆ ಬೇಡ, ತುಂಬ ನುಣ್ಣಗೇನು ಬೇಡ, ಸ್ವಲ್ಪ ಈ ಥರ ಪ್ರಮಾಣದಲ್ಲಿ ನಾವು ಕಾಳು ಮೆಣಸನ್ನ ಕುಟ್ಕೊಳ್ಳೋಣ. ಈ ಪ್ರಮಾಣದಲ್ಲಿ ನಾವು ಕುಟ್ಕೋಬೇಕು. ನಾವಿಲ್ಲಿ ಕುಟ್ಟಾಣಿ ಕಲ್ಲು ತಗೊಂಡಿಲ್ಲ, ಯಾಕಂದರೆ ಫುಲ್ ನುಣ್ಣಗಾಗ್ಬಿಡುತ್ತೆ ಅಂಥೇಳಿ ಈ ಪ್ರಮಾಣದಲ್ಲಿ ಕುಟ್ಟೋಕ್ಕೆ ನಾವು ಲಟಾಣಿಗೆಯಲ್ಲಿ ಕುಟ್ಟಿದ್ದೀವಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ನಾವಿಲ್ಲಿ ಮೊದಲಿಗೆ ಈ ಪ್ರಮಾಣದಲ್ಲಿ ಮೈದಾ ಹಿಟ್ಟನ್ನು, ನಂತರ ನಾವು ಇದಕ್ಕೆ ಎರಡು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ಚಿಟಿಕೆ ಅಡಿಗೆ ಸೋಡಾ, ಒಂದು ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಎರಡು ಹಸಿ ಮೆಣಸಿನಕಾಯಿ ಹೆಚ್ಚಿರೋದು, ನಂತರ ಸಣ್ಣಗೆ ಹೆಚ್ಚಿದ ಕೊಬ್ಬರಿಯನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ನಾವು ಇದಕ್ಕೆ ಕುಟ್ಟಿದಂತಹ ಕಾಳು ಮೆಣಸಿನ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಕೆಲವರು ಫುಲ್ ಮೆಣಸಿನಕಾಳು ಹಾಕ್ತಾರೆ. ನಾವು ಯಾಕೆ ಪುಟಾಣಿ ಥರ ಕುಟ್ಟಿದ್ದೀವಿ ಅಂದರೆ ಮಕ್ಳಿಗೆ ಕೂಡ ಬಾಯಿ ಸಿಕ್ಕರೆ ಅದು ತಿನ್ನಲ್ಲ, ಉಗೀತಾರೆ. ಕೆಲವೊಬ್ರು ದೊಡ್ಡವರು ಕೂಡ ಅದನ್ನು ಉಗೀತಾರೆ ಕಾಳು ಮೆಣಸು. ಅದಕ್ಕೆ ಪುಟ್ ಪುಡಿ ಮಾಡಾಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ನಾವಿಲ್ಲಿ ಕಾಳು ಮೆಣಸನ್ನ ಪುಡಿ ಮಾಡ್ಕೊಂಡೆ. ಈಗ ನಾವು ಮೊಸರು ಹಾಕ್ಕೊಳ್ಳೋಣ.
ಮೊಸರನ್ನ ಹಾಕ್ಕೊಳ್ಳಿ, ಚೆನ್ನಾಗಿ ಕಲಸ್ಕೊಳ್ಳಿ. ಒಂದು ಚಮಚದ ಸಹಾಯದಿಂದ ಮೊದಲು ಕಲಸ್ಕೊಳ್ಳಿ.
ನಿಮಗೇನಾದರೂ ವೆಜ್ಜಲ್ಲಿ ಬೇರೆ ಥರ ರೆಸಿಪಿಗಳು ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ ತಿಳಿಸಿ. ಮುಂಬರುವ ದಿನಗಳಲ್ಲಿ ನಾವು ಆ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಕಮೆಂಟ್ ಮಾಡೋದು ಮರಿಬೇಡಿ, ಯಾಕಂದರೆ ನಮಗೆ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ.
ಸ್ವಲ್ಪ ಎಣ್ಣೆಯನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇವೆ. ಲೈಟಾಗಿ ನೀರು ಹಾಕ್ಕೊಳ್ತಾ ಇದ್ದೇವೆ. ಕೆಳಗಿಂದ ಮೇಲೆ ಅನ್ನಿ ಈ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟನ್ನು ಕಲಸ್ಕೊಳ್ಳಿ. ಈ ಥರ ಇರಬೇಕು ಹಿಟ್ಟು. ಬಿಡುವಾಗಲೂ ಕೂಡ ಈ ಥರ ದುಂಡು ದುಂಡು ಹಿಂಗೆ ಬಿಡಂಗಿರಲಿ, ಈ ಥರ ಗೋಲಿ ಗೋಲಿ ಥರ ಈ ಥರ ಇರಲಿ. ಕೆಳಗಿಂದ ಮೇಲೆ ಈ ಥರ ಕಲಸ್ಕೊಳ್ಳಿ. ತಯಾರಾಗಿದೆ.
ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ರಿ, ಬಿಡೋಕ್ಕೂ ನಮಗೆ ಸರಿ ಆಗುತ್ತೆ. ರೌಂಡಾಗಿ ದುಂಡಾಗಿ ಬರಬೇಕು ಅಂತ.
ಈ ಅದಕ್ಕೆ ಹಿಟ್ಟನ್ನು ನಾವು ಕಲಿಸ್ಕೊಳ್ಬೇಕು. ಈ ಇದಕ್ಕೆ ಕಲಿಸ್ಕೊಂಡ್ರೆ ಗೋಲಿ ಬಜೆ ಬಿಡಲು ಚೆನ್ನಾಗಾಗುತ್ತೆ. ಇಮಿಡಿಯೇಟಾಗೂ ಕೂಡ ಮಾಡ್ಬೋದು. ನಿಮಗೆ ಟೈಮ್ ಇಲ್ಲ ಅಂತ ಹೇಳಿದರೆ ಇಮಿಡಿಯೇಟಾಗಿ ಮಾಡಿ, ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ಬೋದು.
ದುಂಡು ದುಂಡಾಗಿ ಬಿಡೋಣ, ಸಣ್ಣ ಸಣ್ಣಕ್ಕೆ ಬಿಟ್ಕೊಳ್ಳಿ.
ಎಷ್ಟು ಬೇಕೋ ಅಷ್ಟನ್ನು ಒಂದೊಂದಾಗಿ ಈ ಥರ ದುಂಡು ದುಂಡಾಗಿ ಎಣ್ಣೆ ಕಾದ ನಂತರ ಬಿಡಿ. ನಂತರ ನೀವು
ಈ ಥರ ಮಾಡೋದ್ರಿಂದ ನೀಟಾಗಿ ಎಣ್ಣೆ ಎಲ್ಲದಕ್ಕೂ ಬರುತ್ತೆ, ಅವಾಗ ಬೇಯುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಈ ರೀತಿ ಕೆಂಪಗೆ ಆಗೋವರೆಗೂ ಕಾಯಿರಿ.
ಈ ಥರ ಕೆಂಪಾದಮೇಲೆ ಎತ್ತಿ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನೋಡ್ಬೋದು ಗೋಲಿ ಬಜೆ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಕೆಂಪಿಗೆ ಹೈ ಫ್ಲೇಮಲ್ಲೇ ಇರಲಿ, ಒಳಗಡೆ ಕೂಡ ಚೆನ್ನಾಗಿ ಬೇಯಲಿ. ಗೋಲಿ ಬಜೆ ಏನೋ ತಯಾರಾಯಿತು. ಗೋಲಿ ಬಜೆಗೆ ಚಟ್ನಿ ಬೇಕಲ್ವಾ? ಕೊಬ್ಬರಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ.
ಕೊಬ್ಬರಿ, ಬೆಳಗಡ್ಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಮೂರು ಮೆಣಸಿನಕಾಯಿ, ಎರಡು ಬೆಳ್ಳುಳ್ಳಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ ಬನ್ನಿ. ಒಂದು ಮಿಕ್ಸಿ ಜಾರ್ಗೆ ಹೆಚ್ಚಿದಂಥ ಕೊಬ್ಬರಿ ಪೀಸನ್ನು ಹಾಕ್ಕೊಳ್ಳೋಣ. ನಂತರ ಬೆಳಗಡ್ಲೆಯನ್ನು ಹಾಕ್ಕೊಳ್ಳೋಣ.
ನಂತರ ಹಸಿ ಮೆಣಸಿನಕಾಯಿ ಫ್ರೈ ಮಾಡ್ಕೊಂಡವಲ್ಲ, ಅದನ್ನು ಹಾಕ್ಕೊಳ್ಳೋಣ. ನಂತರ ಬೆಳ್ಳುಳ್ಳಿ ಬೇಳೆಯನ್ನು ಕೂಡ ನಾವು ಹಾಕ್ಕೊಳ್ಳೋಣ. ಇದನ್ನು ಮಿಕ್ಸಿಗೆ ಹಿಡ್ಕೊಳ್ಳೋಣ ಮಿಕ್ಸಿಗೆ ಹಿಡ್ಕೊಳ್ಳೋಣ ಬನ್ನಿ.
ಸ್ವಲ್ಪ ಕೊಬ್ಬರಿ ರುಬ್ಬಿದ ಮೇಲೆ ಅಳತೆಯ ಪ್ರಮಾಣದಲ್ಲಿ ನೋಡಿಕೊಂಡು ನೀವು ಈ ಥರ ನೀರು ಹಾಕ್ಕೊಂಡು ಚಮಚದ ಸಹಾಯದಿಂದ ಮೇಲೆ ಕೆಳಗೆ ಮಾಡಿ ಮತ್ತೊಂದು ಬಾರಿ ರುಬ್ಕೊಳ್ಳಿ.
ನೋಡಿ, ಈಗ ಕೊಬ್ಬರಿ ಚಟ್ನಿ ಸಿದ್ಧವಾಗಿದೆ.
ನೋಡ್ಬೋದು ಸ್ನೇಹಿತರೆ, ಮಂಗಳೂರು ಸ್ಪೆಷಲ್ ಗೋಳಿ ಬಜೆ ಸವಿಯಲು ಸಿದ್ಧವಾಗಿದೆ. ಜೊತೆ ಜೊತೆಗೆ ಕೊಬ್ಬರಿ ಚಟ್ನಿ ಕೂಡ ನಾವು ತೋರಿಸ್ಕೊಟ್ಟಿದ್ದೇವೆ ಹೇಗೆ ಮಾಡೋದು ಅಂತ ಹೇಳಿ.
ನೋಡ್ಬೋದು, ಗೋಲಿ ಬಜೆ ತುಂಬ ಚೆನ್ನಾಗೇ ಬಂದಿದೆ ನೋಡಿ, ಸಖತ್ತಾಗಿ ಬಂದಿದೆ ಗೋಲಿ ಬಜೆ ನೋಡ್ಬೋದು. ಇದನ್ನು ಕೊಬ್ಬರಿ ಜೊತೆ ಚಟ್ನಿ ಜೊತೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ.
ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮ್ಮ ನಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.